ಯಾತಕ್ಕಾಗಿ ಹೋರಾಟ? ಯಾತಕ್ಕಾಗಿ ಹೋರಾಟ? ಸರ್ಕಾರದ ಕಡೆಗೆ ಒಂದು ನಮಗೆ ಉದ್ಯೋಗ ಬೇಕು ಅಂತೇಳಿ ಒಂದು ಆಕಾಂಕ್ಷೆಗಳನ್ನು ಇಟ್ಕೊಂಡಿದ್ದೀವಿ. ಅದಕ್ಕೋಸ್ಕರ ಕೇಂದ್ರದ ರೈಲ್ವೆ ಇಲಾಖೆಯಲ್ಲಾಗಿರ್ಬೋದು, ಬ್ಯಾಂಕಲ್ಲಾಗಿರ್ಬೋದು, ಎಲ್ I C ಸೇರಿದಂತೆ
ಮಾಡಿ ಭರ್ತಿ ಮಾಡಿ. ಹಗಲು ರಾತ್ರಿ ಓದಿ ವಯಸ್ಸು ಮೀರುತ್ತಿದೆ, ಉದ್ಯೋಗ ಒದಗಿಸಿ ಒದಗಿಸಿ. ನೇಮಕಾತಿಯಲ್ಲಿ ಭ್ರಷ್ಟಾಚಾರ ತಡೆಗಟ್ಟಿ ತಡೆಗಟ್ಟಿ. ಇಂಕಲಾಬೋ ಇಂಕಲಾಬೋ ಇಂಕಲಾಬ್ ಜಿಂದಾಬಾದ್. ಯಾದಗಿರಿ ಉದ್ಯೋಗ ಆಕಾಂಕ್ಷಿಗಳ ಹೋರಾಟ ಸಮಿತಿ ಜಿಂದಾಬಾದ್. ಕೇಂದ್ರ ಹಾಗೂ ರಾಜ್ಯ ಸರ್ಕಾರದಲ್ಲಿ ಲಕ್ಷಾಂತರ ಹುದ್ದೆಗಳು ಖಾಲಿ ಇವೆ, ಭರ್ತಿ ಮಾಡಿ ಭರ್ತಿ ಮಾಡಿ. ಉದ್ಯೋಗ ನಮ್ಮ ಹಕ್ಕು, ಉದ್ಯೋಗ ಒದಗಿಸಿ ಒದಗಿಸಿ. ಹೋರಾಟ ಏನೇ ಬರಲಿ, ಏನೇ ಬರಲಿ, ಕಾಂಟ್ರಾಕ್ಟ್ ಪದ್ಧತಿ ಕೈ ಬಿಡಿ ಕೈ ಬಿಡಿ. ಕಾಯಂ ನೇಮಕಾತಿ ಒದಗಿಸಿ ಒದಗಿಸಿ. ಲಕ್ಷ ಲಕ್ಷ ಉದ್ಯೋಗ ಖಾಲಿ ಇದ್ದರೂ ನಾಮಕೆ ವಾಸ್ತೆ ಕೆಲವೊಂದು ಕರೆಯೋದನ್ನು ಒಪ್ಪುವುದಿಲ್ಲ ಒಪ್ಪುವುದಿಲ್ಲ. ಬೇಕೇ ಬೇಕು. ಇಂಕಲಾಬ್, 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 ಇಂಕಲಾಬ್ ಜಿಂದಾಬಾದ್. ಇಂಕಲಾಬ್.
ನಾವು ಏನೋ ಒಂದು ಹೇಳ್ತಾರೆ, ಎಲ್ಲೋ ಒಂದು ಫಂಕ್ಷನ್ ಮಾಡ್ತಾರೆ, ಆಮೇಲೆ ಒಂದು ಹೇಳಿಕೆ ಕೊಡ್ತಾರೆ, ಹೋಗ್ತಾರೆ. ಅದು ಬಿಟ್ರೆ ಯಾವ ಕಾರ್ಯಕ್ಕೂ ಬರ್ತಾ ಇಲ್ಲ. ಇವಾಗ ಶೀಘ್ರ ಶೀಘ್ರ ಅಂತ ಪರೀಕ್ಷೆ ಮಾಡ್ಬಿಟ್ಟಂದ್ರೆ ಅದು ಸರ್ವನಾಶ ಮಾಡಿ ಸರ್ಕಾರ ಸರ್ವನಾಶ ಮಾಡಿದೆ ಅದಕ್ಕೆ. ಅದಕ್ಕಾಗಿ ಇಲ್ಲಿ ಕೆಲವು ಎರಡು ದಿನಗಳು ಅಂತ ಹೇಳಿದ್ರೆ, ಆ ಎರಡು ದಿನಗಳು ಅಂತ ಹೇಳಿ ಎಷ್ಟು ಕರೆಯೋದು ಅಂದ್ರೂ ಕೂಡ ಯಾವುದೇ ರೀತಿಯಿಂದ ಇಲ್ಲ ಹೋರಾಟ ನಾವು ಎಲ್ಲ ಕಡೆ ಹೋರಾಟ ಮಾಡ್ತಿದ್ವಿ. ಅಂದ್ರೂ ಕೂಡ ಅವರು ಯಾವ ಎಚ್ಚೆತ್ತುಕೊಳ್ತಿಲ್ಲ. ನಾವು ಹೇಗೆ ಎಚ್ಚೆತ್ತುಕೊಳ್ತೀವಿ ಅಂತಂದ್ರೆ, ಪ್ರತಿಯೊಬ್ಬರು ಪ್ರತಿಯೊಂದು ಡಿಸ್ಟಿಕ್ಕಿಂದ, ಪ್ರತಿಯೊಂದು ತಾಲೂಕಿಂದ, ಪ್ರತಿ ಮನೆಯಿಂದ ಒಬ್ಬೊಬ್ಬ ವಿದ್ಯಾರ್ಥಿ ಎಲ್ಲ ಒಗ್ಗೂಡಿ ನಾವು ಒಂದು ಬೆಂಗಳೂರು ಹೋರಾಟ.
ಪರ್ಮಿಷನ್ ಕೊಡಲಿಲ್ಲ. ಆಮೇಲೆ ಡಿಸೆಂಬರ್ ಒಂದು ಎರಡು
ಇವತ್ತಿನ ದಿನ ಉದ್ಯೋಗಾಕಾಂಕ್ಷಿಗಳ ಹೋರಾಟ ಸಮಿತಿಯ ನೇತೃತ್ವದಲ್ಲಿ ಯಾದಗಿರಿ ನಗರದಲ್ಲಿ ಬಹಳ ಬೃಹತ್ತಾಗಿರ್ತಕ್ಕಂಥ ಒಂದು ಪ್ರತಿಭಟನೆ ನಡೀತು. ಕಾರಣ ಏನಂತಂದ್ರೆ, ನಮಗೆ ದುಡಿಯುವ ಕೈಗೆ ಕೆಲಸ ಕೊಡಬೇಕು, ನಾವು ದುಡಿಯಕ್ಕೆ ತಯಾರಿದ್ದೀವಿ, ನಮಗೆ ಶಕ್ತಿ ಇದೆ, ನಾವು ಒಂದು ಗೌರವಯುತವಾದ ಜೀವನವನ್ನು ನಡೆಸುತ್ತೀವಿ ಅಂತ ಹೇಳ್ಬಿಟ್ಟು ಏನೊಂದು ಯುವಕರು ಹೋರಾಟಕ್ಕೆ ಬೀದಿಗಿಳಿದಿದ್ದಾರೆ. ರಾಜ್ಯ ಮತ್ತು ಕೇಂದ್ರದಲ್ಲಿ ಇರ್ತಕ್ಕಂಥ ಎಲ್ಲ ಖಾಲಿ ಹುದ್ದೆಗಳು ಭರ್ತಿ ಆಗಬೇಕು. ನೇಮಕಾತಿನಲ್ಲಿ ಅಕ್ರಮ, ಭ್ರಷ್ಟಾಚಾರ, ಪ್ರಶ್ನೆ ಪತ್ರಿಕೆ ಸೋರಿಕೆ ಮೇಲೆ ಉಗ್ರವಾದ ಕಠಿಣವಾದ ಕ್ರಮ ತಗೊಳ್ಬೇಕು. ಏನು ಹಲವಾರು ವರ್ಷಗಳಿಂದ ನೇಮಕಾತಿಗಳು ನಡೆದಿಲ್ಲ. ಐದು ವರ್ಷ ವಯೋಮಿತಿಯನ್ನು ಹೆಚ್ಚಿಸಬೇಕು, ದುಬಾರಿ ಅರ್ಜಿ ಶುಲ್ಕವನ್ನು ಕೈ ಬಿಡಬೇಕಂತೇಳಿ ಈ ಒಂದು ಹೋರಾಟ ಏನ್ ನಡೆದಿದೆ. ಈ ಹೋರಾಟ ಇಲ್ಲಿ ನಿಲ್ಲಲ್ಲ, ಇದು ಇದು ರಾಜ್ಯವ್ಯಾಪಿ ಸ್ಪ್ರೆಡ್ ಆಗುತ್ತೆ. ಅವಶ್ಯಕತೆ ಬಂದ್ರೆ ನಾವು ವಿಧಾನಸೌಧ ಚಲೋ ಮಾಡಬೇಕಾಗತ್ತೆ, ಫ್ರೀಡಂ ಪಾರ್ಕ್ ನಾವು ಮುನ್ನುಗ್ಗಬೇಕಾಗತ್ತೆ ಅಂತೇಳಿ ರಾಜ್ಯ ಸರ್ಕಾರಕ್ಕೆ ಎಚ್ಚರಿಕೆ ಕೊಡ್ತಾ ಇದೀವಿ. ಹಾಗೇನೆ ಕೇಂದ್ರ ಸರ್ಕಾರ ಕೂಡ ಕೇಂದ್ರದ ಖಾಲಿ ಹುದ್ದೆಗಳನ್ನ ಭರ್ತಿ ಮಾಡಬೇಕಂತೇಳಿ ನಾವು ಇವತ್ತು ಆಗ್ರಹ ಮಾಡಿದೀವಿ. ಇವ್ರ್ಯಾರು ಕೂಡ ನಮ್ಮ ಬೇಡಿಕೆ ಈಡೇರಿಸದೆ ಹೋದ್ರೆ ಮುಂದಿನ ದಿನಗಳಲ್ಲಿ ನಾವು ಉಗ್ರವಾದ ಹೋರಾಟಕ್ಕೆ ತಯಾರಾಗಬೇಕಂತೇಳಿ ಹೋರಾಟ ಸಮಿತಿಯ ಪರವಾಗಿ ನಾನು ಹೇಳಕ್ಕೆ ಇಷ್ಟಪಡ್ತೀನಿ.
ಸರ್, ತಮ್ಮ ಹೆಸರು ಸರ್?
ಚನ್ನಬಸವ ಜಾನೇಕಲ್, ಸಹ ಸಂಚಾಲಕರು, ಉದ್ಯೋಗಾಕಾಂಕ್ಷಿಗಳ ಹೋರಾಟ ಸಮಿತಿ.